ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆಯ ಹದಿನಾರನೇ ಕಂತು ಬರಬೇಕು ಅಂದರೆ ಖಂಡಿತವಾಗ್ಲೂ ಕೂಡ ನೀವು ಈ ಮೂರು ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರ್ದು, ಓಕೆನಾ? ನಿಮಗೆ ಇದುವರೆಗೂ ಕೂಡ gruhalakshmi ಹದಿನೈದನೇ ಕಂತುವರೆಗೂ ಹಣ ಜಮಾ ಆಗಿದೆ, ಹದಿನಾರನೇ ಕಂತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಖಂಡಿತವಾಗ್ಲೂ ಶೀಘ್ರದಲ್ಲೇ ಹದಿನಾರನೇ ಕಂತು ಕೂಡ ಬಿಡುಗಡೆ ಆಗುತ್ತೆ. ಅಷ್ಟರೊಳಗಡೆನೇ ಯಾವ ಕಾರಣಕ್ಕೂ ಕೂಡ ಈ ಮೂರು ತಪ್ಪುಗಳನ್ನು ಮಾಡಬೇಡಿ. ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಹಣ ಬರೋದಿಲ್ಲ, ಓಕೆನಾ? ಮೊದಲನೇದಾಗಿ ಹೇಳ್ಬಿಡ್ತೀನಿ, ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಮೊದಲನೇ ಪಾಯಿಂಟ್ ಏನಪ್ಪ ಅಂದರೆ, ನಿಮಗೀಗ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ಯಾವ ಬ್ಯಾಂಕ್ ಖಾತೆಗೆ gruhalakshmi ಹಣ ಜಮಾ ಆಗ್ತಾ ಇದೆ ಅಂತ ನೀವು ನೋಡಿದ್ದೀರಾ, ಓಕೆನಾ? ಇನ್ ಕೇಸ್ ನಿಮಗೆ ಅಲ್ಲೇನಾದರೂ ಲೋನ್ ಇತ್ತು, ಅಲ್ಲೇನಾದರೂ ನಿಮಗೆ ಹಣ ತೊಗೊಳಕ್ಕೆ ಆಗ್ತಾ ಇಲ್ಲ, ನಿಮಗೆ ಹಣ ಈ ವಿತ್ಡ್ರಾವಲ್ ಮಾಡ್ಕೊಳ್ಳಿಕ್ಕೆ ಆ ಲೋನಿಗೆ ಅಡ್ಜಸ್ಟ್ ಆಗ್ತಾ ಇದೆ, gruhalakshmi ಎರಡೆರಡು ಸಾವಿರ ಬಂದಿದೆ ಅಂತಲೇ ನಿಮಗೆ ಗೊತ್ತಾಗಲ್ಲ, ಅಷ್ಟರೊಳಗಡೆ ಬ್ಯಾಂಕಿಂದ ಕಟ್ ಆಗ್ತಾ ಇದೆ. ಈ ರೀತಿ ಸಮಸ್ಯೆ ಇದ್ದಾಗ ಮಾತ್ರ ನೀವು ಆಧಾರ್ ಸೀಡಿಂಗನ್ನು ಬದಲಾವಣೆ ಮಾಡಬೇಕೇ ಹೊರತು ನಿಮಗೆ ಕರೆಕ್ಟಾಗಿ gruhalakshmi ಹಣ ಬರ್ತಾ ಇದೆ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ಆಧಾರ್ ಸೀಡಿಂಗನ್ನು ಬದಲಾವಣೆ ಮಾಡಬಾರ್ದು, ಓಕೆನಾ? ಆಧಾರ್ ಸೀಡಿಂಗ್ ಬದಲಾವಣೆ ಮಾಡಿದ್ರೆ ತಕ್ಷಣಕ್ಕೆ ನಿಮ್ಗೆ ಹದಿನೈದನೇ ಕಂತು ಏನು ಬಿಡುಗಡೆ ಆಗಿ ಹದಿನಾರನೇ ಕಂತು ಯಾವಾಗ ಬಿಡುಗಡೆ ಆಗುತ್ತಲ್ಲ ಆವಾಗ ಎಲ್ರಿಗೂ ಬಂದ ಹಾಗೆ ನಿಮಗೆ ಆಧಾರ್ ಸೀಡಿಂಗ್ ಬದಲಾವಣೆ ಮಾಡಿದ್ರೆ gruhalakshmi ಹದಿನಾರನೇ ಕಂತು ನಿಮಗೆ ಜಮಾ ಆಗೋದಿಲ್ಲ, ಓಕೆನಾ? ಆಗುತ್ತೆ, ಲೇಟ್ ಆಗುತ್ತೆ, ಓಕೆನಾ? ಹಾಗಾಗಿ ಒಂದು ತಿಂಗಳು ಎರಡು ತಿಂಗಳು ಲೇಟ್ ಆಗುತ್ತೆ. ಇನ್ ಇನ್ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪ ಅಂದರೆ, ನಿಮಗೆ ಈಗ ಹದಿನೈದನೇ ಕಂತುವರೆಗೂ ಬಂದಿದೆ, ನೀವು ರೇಷನ್ ಕಾರ್ಡಲ್ಲಿ ಮೇಜರ್ ನೀವು ತಿದ್ದುಪಡಿ ಮಾಡಿಸಿದ್ರಿ ಅಂದರೆ, ರೇಷನ್ ಕಾರ್ಡಲ್ಲಿ ಯಾವುದೇ ತಿದ್ದುಪಡಿ ಮಾಡಿಸಿದ್ರಿ ಅಂದರೂ ಕೂಡ ನಿಮಗೆ gruhalakshmi ಯೋಜನೆ ಹದಿನಾರನೇ ಕಂತು ಬರಲಿಕ್ಕೆ ಇನ್ನೂ ಐದು ಆರು ತಿಂಗಳು ಲೇಟ್ ಆಗುತ್ತೆ. ಯಾಕೆಂದರೆ ಸರ್ಕಾರದ ವೆಬ್ಸೈಟಲ್ಲಿ ನಿಮ್ಮ ಡೀಟೇಲ್ಸ್, ಹೊಸ ಡೀಟೇಲ್ಸು ಅಪ್ಡೇಟ್ ಆಗೋವರೆಗೂ ಕೂಡ ಹಣ ಬರೋದಿಲ್ಲ. ಆವಾಗ ನಿಮಗೇನಾಗುತ್ತೆ, ನಿಮಗೆ ರೇಷನ್ ಕಾರ್ಡಲ್ಲಿರೋ ಇನ್ಫಾರ್ಮೇಷನ್ನು, ಆಧಾರ್ ಕಾರ್ಡಲ್ಲಿರೋ ಇನ್ಫಾರ್ಮೇಷನ್ನು, ಬ್ಯಾಂಕ್ ಪಾಸ್ಬುಕ್ಕಲ್ಲಿರೋ ಇನ್ಫಾರ್ಮೇಷನ್ನು ಮಿಸ್ಮ್ಯಾಚ್ ಆಗೋದ್ರಿಂದ ಐದರಿಂದ ಆರು ತಿಂಗಳವರೆಗೂ ಕೂಡ ನಿಮಗೆ gruhalakshmi ಹಣ ಬರೋದು ಲೇಟ್ ಆಗುತ್ತೆ, ಓಕೆನಾ? ಇನ್ನು ಮೂರನೇದಾಗಿ ಏನು ಪ್ರಾಬ್ಲಮ್ ಆಗುತ್ತೆ, ಮೂರನೇದು ಏನು ಸಮಸ್ಯೆ ಅಂದರೆ ಆಧಾರ್ ಕಾರ್ಡಲ್ಲಿ ಏನಾದರೂ ಕರೆಕ್ಷನ್ ಮಾಡೋದು, ಓಕೆನಾ? ಆಧಾರ್ ಕಾರ್ಡಲ್ಲಿ ಬ್ಯಾ ಕರೆಕ್ಷನ್ ತಿದ್ದುಪಡಿ, ಹೆಸರನ್ನು ಬದಲಾವಣೆ ಮಾಡೋದು, ಆಧಾರ್ ಕಾರ್ಡಲ್ಲಿ ನೀವೇನಾದರೂ ಹೆಸರು ಬದಲಾವಣೆ ಮಾಡಿದ್ರೆ ಅಥವಾ ಬ್ಯಾಂಕಲ್ಲಿ ಏನಾದರೂ ನೀವು ಹೆಸರನ್ನು ಚೇಂಜಸ್ ಮಾಡೋದು, ಬ್ಯಾಂಕ್ ಪಾಸ್ಬುಕ್ಕನ್ನು ನೀವೇನಾದರೂ ತಿದ್ದುಪಡಿ ಮಾಡಿದ್ರೆ, ಅದು ಪಾಸ್ಬುಕ್ಕಲ್ಲಿ ಅಡ್ರೆಸ್ಸು ಅಥವಾ ಹೆಸರು ಈ ರೀತಿ ಏನಾದರೂ ಬದಲಾವಣೆ ಮಾಡಿದಾಗಲೂ ಸಹ ನಿಮಗೆ gruhalakshmi ಹಣ ಅಡ್ರೆಸ್ಸಿಂದ ಅಷ್ಟು ಮ್ಯಾಟ್ರ್ ಆಗಲ್ಲ. ಆಧಾರ್ ಕಾರ್ಡ್ ಆಗಿರ್ಬೋದು, ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಯಾವುದರಲ್ಲೂ ಕೂಡ ಹೆಸರನ್ನು ತಿದ್ದುಪಡಿ ಮಾಡಿದ್ರೆ ಮಾತ್ರ ಖಂಡಿತವಾಗ್ಲೂ ಮಿಸ್ಮ್ಯಾಚ್ ಆಗುತ್ತೆ. ಎಲ್ಲದರಲ್ಲೂ ಕೂಡ ನಿಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಮತ್ತು ರೇಷನ್ ಕಾರ್ಡ್ ಮೂರರಲ್ಲೂ ಕೂಡ ನಿಮ್ಮ ಹೆಸರು ಸೇಮ್ ಇದ್ದರೆ ಮಾತ್ರ gruhalakshmi ಹಣ ಬರುವಂಥದ್ದು. ಸಾಕಷ್ಟು ಜನರಿಗೆ ಇದೇ ಸಮಸ್ಯೆ ಆಗಿದೆ. ಒಂದು ಕಂತು ಬಂದಿಲ್ಲ ಬಂದಿಲ್ಲ ಅಂತಿದ್ದೀರಾ, ಅದು ಸರ್ಕಾರದ ಕಡೆಯಿಂದ ಪ್ರಾಬ್ಲಮ್ ಅಲ್ಲ, ಡಿ ಬಿ ಟಿ ಹಣ ಬಿಡುಗಡೆ ಆಗಬೇಕು ಅಂದರೆ ಎಲ್ಲ ಕಡೆಯೂ ಕೂಡ ಸೇಮ್ ಇರಬೇಕಾಗತ್ತೆ, ಓಕೆನಾ? ಹಾಗಾಗಿ ಈ ಮೂರು ಅಂಶಗಳನ್ನು ನೀವು ಮರೆಯದೆ ಸರಿ ಯಾವ ಮರೆಯದೆ ನೆನ್ಪಿಟ್ಕೊಳ್ಳಿ. ಈಗ ಅಂತಲ್ಲ, ಯಾವಾಗಾದರೂ ಅಷ್ಟೇ ಈ ಕೆಲಸ ಅವಶ್ಯಕತೆ ಇದ್ದಲ್ಲಿ ಮಾತ್ರ ಮಾಡಿಸಿ. ಅವಶ್ಯಕತೆ ಇಲ್ಲದೆ ಏನಾದರೂ ನೀವೇ ಏನಾದರೂ ಸ್ವಂತ ನಿರ್ಧಾರ ತೊಗೊಂಡು ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಹಣ ಬರಲ್ಲ ಅಂತಿಲ್ಲ, ಬರುತ್ತೆ, ಲೇಟ್ ಆಗುತ್ತೆ, ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ಮಾಹಿತಿ ಉಪಯುಕ್ತ ಅನಿಸಿದರೆ ಎಲ್ಲರೂ ಒಂದು ಲೈಕ್ ಮಾಡಿ, ಹೊಸದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.